ಛೀ ತೂ ಅಂತ ಕಿತ್ತಾಟ, ಗಿಲ್ಲಿ ರಾಶಿಕಾ ಮಧ್ಯೆ ಕಿರಿಕ್.
ಬಿಗ್ ಬಾಸ್ ಮನೆ ಕಸ ಅಂದ್ರ ರಾಶಿಕಾಗ ಒಂದಿಲ್ಲಪ್ಪಿ, ನಿಲ್ಲ ನಿಲ್ಲ. ಏ, ನಿಲ್ಲಪ್ಪಿ, ಕಸ ಅಂದ್ರ ಕೊಡ್ತಾರ. ಥೂ ಪೋ ತಗೋಬೇಡಪಿ.
ಥೂ, ಯಾಕೆ ಹಿಂಗ್ ಆಡ್ತಾ ಇದೀಯ?
ಬಾಯ್ ಮುಚ್ಕೊಂಡು ಕುತ್ಕೊಂಡು.
ಏ ಥೂ, ಬುಡತ್ತಾಗೆ.
ನಿನಗೆ ಆಟನೇ ಅರ್ಥ ಆಗಿಲ್ಲ, ನಿನಗೆ ಮೆದುಳೇ ಇಲ್ಲ.
ಇವ್ರ ತಲೆ ತುಂಬಾ ಸಗಣಿನ ತುಂಬೈತೆ ಅಂತ.
ಅದೇ ಸಗಣಿನೇ ತುಂಬಿರೋದು. ಯಾಕಲ್ಲಿ ನಿಮ್ಮನ್ನ ಕ್ಯಾಪ್ಟನ್ ಮಾಡೋದ್ನಲ್ಲ.
ನಾ ಯಾರ್ಯಾರಿಗೆ ಏನೇನು ಕೊಡದಲ್ಲ, ಅದ್ ನನಗೆ ಗೊತ್ತು ಐತಿ.
ವೇಸ್ಟ್ ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು.
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
ನನ್ನ ಬಗ್ಗೆ ಹೇಳುವಂತ ಅರ್ಹತೆ ಇಲ್ಲ ನಿನಗೆ.
ಹೌದೌದು.
ಬಿಗ್ ಬಾಸ್ ಪ್ರೋಮೋದಲ್ಲಿದೆ ಗಿಲ್ಲಿ ರಾಶಿಕಾ ಕಿರಿಕ್ ಝಲಕ್. ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಯಾವುದೇ ರೀತಿಯ ಟಾಸ್ಕ್ ಇಲ್ಲದೆ ಸ್ಪರ್ಧಿಗಳು ಆರಾಮಾಗಿದ್ರು. ಈ ವಾರ ಮತ್ತೆ ಟಾಸ್ಕ್ಗಳು ಶುರುವಾಗಿದೆ. ನಾಮಿನೇಷನ್ ಪ್ರಕ್ರಿಯೆ ಕೂಡ ಜೋರಾಗಿದೆ. ಮಾಳು ಈ ವಾರದ ಕ್ಯಾಪ್ಟನ್ ಆಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಿರೋದು ಸಹ ಗೊತ್ತೇ ಇದೆ. ಮನೆಯ ಸದಸ್ಯರಲ್ಲಿ ಯಾರ ತಲೆಯಲ್ಲಿ ಸಗಣಿ ತುಂಬಿದೆ, ಹಾಗೆ ಯಾರು ಈ ಮನೆಯ ಕಸ ಅಂತ ಮಾಳು ಹೇಳಬೇಕಾಗಿತ್ತು. ಅದಕ್ಕೆ ತಕ್ಕಂತೆ ಅವರ ಮೇಲೆ ಕಸ ಹಾಗೆ ಸಗಣಿ ನೀರನ್ನು ಸುರಿಯುವಂತಹ ಶಿಕ್ಷೆ ಕೂಡ ಇತ್ತು. ಧ್ರುವಂತ್ ಮೇಲೆ ಮಾಳು ಸಗಣಿಯನ್ನ ಸುರಿದಿದ್ದಾರೆ. ಅದಕ್ಕೆ ಕಾಕ್ರೋಚ್ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ನಿಮ್ಮನ್ನ ಕ್ಯಾಪ್ಟನ್ ಮಾಡಿದ್ನಲ್ಲ, ಅದಕ್ಕೆ ಅವನ ತಲೆಯಲ್ಲಿ ಸಗಣಿ ತುಂಬಿದೆ ಅಂತ ಸುದಿಯವರು ಬೇಸರವನ್ನ ಹೊರಹಾಕಿದ್ದಾರೆ. ಯಾರಿಗೆ ಯಾವ್ದು ಕೊಡಬೇಕು ಅನ್ನೋದು ನನಗೆ ಗೊತ್ತು ಅಂತ ಮಾಳು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಿನಗೆ ಆಟನೇ ಅರ್ಥ ಆಗಿಲ್ಲ, ನಿನಗೆ ಮೆದುಳೇ ಇಲ್ಲ ಅಂತ ಸುದಿ ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಶಿಕಾ ಬಿಗ್ ಬಾಸ್ ಮನೆ ಕಸ ಅಂತ ಮಾಳು ಹೇಳಿದ್ದಾರೆ. ಅದಕ್ಕೆ ಆಕ್ರೋಶಗೊಂಡಂತಹ ರಾಶಿಕಾ ಕಾರಣವನ್ನ ಕೇಳಿ ಕೂಗಾಡಿದ್ದಾರೆ. ಈ ವೇಳೆ ಥೂ ಅಂತ ರಾಶಿಕಾ ಹೇಳಿದ್ದು ಮಾಳು ಬೇಸರಕ್ಕೆ ಕೂಡ ಕಾರಣವಾಗಿದೆ. ತೂ ಅನ್ಬೇಡ ಅಂತ ರಾಶಿಕಾಗೆ ಮಾಳು ಹೇಳ್ತಾರೆ. ಆಗ ಗಿಲ್ಲಿ ಕೂಡ ಥೂ ಇದೆಂತ ಖ್ಯಾತೆ ತೆಗೆದಿದ್ದಾರೆ. ಅದಕ್ಕೆ ರಾಶಿಕಾ ಕೆಂಡಮಂಡಲರಾಗಿ ಛೀ ಥೂ ಅಂತ ಗಿಲ್ಲಿ ಮೇಲೆ ಕಿಡಿಕಾರಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರೋಮೋ ಇದೀಗ ರಿಲೀಸ್ ಆಗಿ ವೈರಲ್ ಕೂಡ ಆಗ್ತಾ ಇದೆ. ಧ್ರುವಂತ್ ವಿಚಾರದಲ್ಲಿ ಮಾಳು ನಡೆ ಸರಿ ಇಲ್ಲ ಅಂತ ಕೆಲ ವೀಕ್ಷಕರು ಹೇಳ್ತಾ ಇದ್ರೆ, ಗಿಲ್ಲಿ ಸುಮ್ಮನಿರದೆ ಸದಾ ಯಾಕೆ ಖ್ಯಾತೆ ತೆಗೆಯೋದು ಅಂತ ಕೆಲವರು ಕಾಮೆಂಟ್ ಮಾಡ್ತಿದ್ದಾರೆ. ಗಿಲ್ಲಿ ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ, ಆತನಿಂದಲೇ ಬಿಗ್ ಬಾಸ್ 12ನೇ ಶೋ ಎಲ್ಲರೂ ನೋಡ್ತಿರೋದು, ಇಲ್ಲದೇ ಇದ್ರೆ ಶೋ ಫ್ಲಾಪ್ ಆಗ್ತಾ ಇತ್ತು ಅಂತ ಅಭಿಮಾನಿಗಳು ಕಾಮೆಂಟ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಮಾತು ಆಟ ಕೆಲವೊಮ್ಮೆ ಅತಿಯಾಯಿತು ಅನ್ನುವವರು ಸಹ ಇದ್ದಾರೆ. ಇತ್ತೀಚೆಗೆ ಪಂಚಾಯಿತಿಯಲ್ಲಿ ಈ ಬಗ್ಗೆ ಸುದೀಪ್ ಕೂಡ ಬೇಸರವನ್ನ ವ್ಯಕ್ತಪಡಿಸಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ತಮ್ಮ ಬಟ್ಟೆಯನ್ನ ಬಾತ್ರೂಮ್ ಏರಿಯಾದಲ್ಲಿ ಗಿಲ್ಲಿ ಹಾಕಿದ್ದಕ್ಕೆ ರಿಷಾ ಗೌಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೋಪದಲ್ಲಿ ಒಂದು ಏಟ್ ಕೂಡ ಹಾಕಿದ್ರು. ಇದು ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಸಹಸ್ಪರ್ಧಿಯ ಮೇಲೆ ಹಲ್ಲೆ ಮಾಡೋದು ಬಿಗ್ ಬಾಸ್ ನಿಯಮಕ್ಕೆ ವಿರುದ್ಧ. ಹಾಗಾಗಿ ರಿಷಾಗೆ ಎಲಿಮಿನೇಟ್ ಶಿಕ್ಷೆಯನ್ನ ಕೊಡಬೇಕು ಅಂತ ಕೆಲವರು ಆಗ್ರಹ ಮಾಡ್ತಿದ್ರು. ಮನೆ ಮನೆಗೆ ಆಯ್ಕೆ ಬಿಟ್ಟಾಗ ಎಲ್ಲರೂ ಸೇರಿ ಆಕೆಯನ್ನ ಉಳಿಸ್ಕೊಂಡ್ರು. ಚಂದ್ರಪ್ರಭಾ ಎಲಿಮಿನೇಟ್ ಆಗಿದ್ರು. ರಿಷಾ ಗೌಡ ಮಾಡಿದ್ದು ತಪ್ಪೆ, ಆದರೆ ಗಿಲ್ಲಿ ಮಾಡಿದ್ದು ಕೂಡ ಸರಿಯಲ್ಲ ಅಂತ ಸುದೀಪ್ ಅವರು ತಿವಿದಿದ್ರು.
ನಾನು ಕೂಡ ನಮ್ಮನೆ ಹೆಣ್ಮಕ್ಳ ಬಟ್ಟೆಯನ್ನು ಮುಟ್ಟೋದಕ್ಕೆ ಮುಜುಗರ ಪಡ್ತೀನಿ. ಹಾಗಿರುವಾಗ ನೀವು ಮಾಡಿದ್ದು ಸರಿ ಅಲ್ಲ ಅಂತ ಮಾತಿನ ಏಟನ್ನು ಕೊಟ್ಟರು. ತಮಾಷೆ ಫನ್ ಮಾಡುವಂತಹ ವೇಳೆ ಆಟದ ನಿಯಮಗಳನ್ನು ಮೀರಬಾರ್ದು. ಇದು ಮುಂದುವರೆದ್ರೆ ಆದಷ್ಟು ಬೇಗ ಎಲಿಮಿನೇಟ್ ಆಗಿ ಬಂದು ವೇದಿಕೆಯಲ್ಲಿ ನಿಲ್ತೀರಾ ಅಂತ ಗಿಲ್ಲಿಗೆ ಸುದೀಪ್ ಅವರು ಎಚ್ಚರಿಕೆಯನ್ನ ಸಹ ಕೊಟ್ಟಿದ್ದಾರೆ. Varun M, speed music Kannada.